ನಮ್ಮ ಜಿಲ್ಲೆಯವರೇ ಆದ ರಾಜ್ಯದ ರೈತ ನಾಯಕತ್ವ ಮತ್ತು ರೈತ ಸಂಘಟನೆಯನ್ನ ಉನ್ನತ ಉನ್ನತ ಮಟ್ಟಕ್ಕೆ ಕೊಂಡೊಯ್ದಂಥ ಎಚ್ ಎಸ್ ರುದ್ರಪ್ಪನವರ ನೆನಪಿನ ಕಾರ್ಯಕ್ರಮಕ್ಕೆ ಜುಲೈ ಹತ್ತೊಂಬತ್ತಕ್ಕೆ ಆಚರಿಸ್ತಾ ಇದ್ದೀವಿ. ಇನ್ನು ಹೆಚ್ಚಿನ ವಿಷಯಗಳನ್ನು ನಮ್ಮ ರಾಜ್ಯಾಧ್ಯಕ್ಷರು ಮಾತನಾಡ್ತಾರೆ. ಅದರ ಸಂದರ್ಭದಲ್ಲಿ ಈಗ ನಮ್ಮ ಜೊತೆಗೆ ಜಿಲ್ಲಾಧ್ಯಕ್ಷರು ಶ್ರೀ ಸೈಯದ್ ಶಫಿವುಲ್ಲಾ ಇದ್ದಾರೆ ಮತ್ತು ರಾಜ್ಯ ಸ ಕಾರ್ಯದರ್ಶಿಯವರು ಭಕ್ತರಳ್ಳಿ ಬೈರೇಗೌಡರು ಇದ್ದಾರೆ ಮತ್ತು ರಾಜ್ಯ ಸಂಚಾಲಕರಾದ Umesh Patil ಇದ್ದಾರೆ ಮತ್ತು ರುದ್ರಪ್ಪ ಮಗ
ಆರಾಧ್ಯ ಆರಾಧ್ ಉಮೇಶ್.
ರುದ್ರಪ್ಪ ಮತ್ತು ಹರೀಶ್ ಮಹೇಶ್ ಅವರಿದ್ದಾರೆ ಮತ್ತು ನಮ್ಮ ತಾಲೂಕು ಅಧ್ಯಕ್ಷರು ಈಶ್ವರಪ್ಪನವರು ಸರ್ವ ಮತ್ತು ಸಾಗರ ತಾಲೂಕು ಅಧ್ಯಕ್ಷ ಕನ್ನಪ್ಪನವರು ಮತ್ತೆಲ್ಲ ನಮ್ಮ ಜಿಲ್ಲಾ ಸಮಿತಿಯ ಶಿಕಾರಿಪುರದ ಅಧ್ಯಕ್ಷರಿದ್ದಾರೆ ರವಿಯವರು, ಮತ್ತು ಆರ್ ಆರಾಧ್ಯ ತುಮಕೂರು ಜಿಲ್ಲಾಧ್ಯಕ್ಷರಿದ್ದಾರೆ. ಈಗ ಮುಂದಿನ ಕಾರ್ಯಕ್ರಮಕ್ಕೆ ನಮ್ಮ ರಾಜ್ಯಾಧ್ಯಕ್ಷರು ಮಾತನಾಡ್ತಾರೆ.
ನಮಸ್ಕಾರ ಸರ್. ಎಚ್ ಎಸ್ ರುದ್ರಪ್ಪನವರು ತಮಗೆಲ್ಲ ಇದೇ ಜಿಲ್ಲೆಯವರ ಕಾರಣಕ್ಕೆ ಎಲ್ರಿಗೂ ಪರಿಚಯ ಇದೆ ಅಂತೇಳಿ ನಾನು ಭಾವಿಸ್ತೇನೆ. ರುದ್ರಪ್ಪನವರು ಒಬ್ಬ ಸ್ವಾತಂತ್ರ್ಯ ಚಳುವಳಿಗಾರರಾಗಿದ್ದರು. ಸಾವಿರದ ಒಂಬೈನೂರ ನಲವತ್ತೇಳರ ನಂತರ ಸರ್ಕಾರದ ಪ್ರತಿಷ್ಠಿತ ವ್ಯಕ್ತಿಯಾಗಿ ಅನೇಕ ಮಂತ್ರಿಗಳ ಖಾತೆಗಳನ್ನು ನಿರ್ವಹಿಸಿದ್ದಾರೆ. ಕೃಷಿ, ತೋಟಗಾರಿಕೆ, ಪಿ ಡಬ್ಲ್ಯೂ ಡಿ, ಅರಣ್ಯ, ಮುಜರಾಯಿ, ಮತ್ತೆ ಸ್ಪೀಕರ್ ಆಗಿ, ಒಮ್ಮೆ ಎಂ ಪಿ ಆಗಿ ಬಹಳ ಜವಾಬ್ದಾರಿ ಮನುಷ್ಯರಾಗಿ ನಡ್ಕೊಂಡ್ರು. ಅದಾದ ನಂತರ ಅವರು ವಯಸ್ಸಾಗಿದೆ ಅನ್ನೋ ಕಾರಣಕ್ಕೆ ಸುಮ್ಮನೆ ಕೂರ್ಲಿಲ್ಲ, ಒಂದು ಚಳುವಳಿಯನ್ನ ಕಟ್ಟದನ್ನ ಪ್ರಾರಂಭ ಮಾಡಿದರು. ಮೊದಲನೇದಾಗಿ ಕಬ್ಬು ಬೆಳೆಗಾರರ ಸಂಘ, ಎನ್ ಡಿ ಸುಂದರೇಶ್ ಅವರ ಜೊತೆಯಲ್ಲಿ ಕಬ್ಬು ಬೆಳೆಗಾರರ ಸಂಘಟನೆಯನ್ನ ಮಾಡಿದರು. ನಂತರದಲ್ಲಿ ಹತ್ತೊಂಬತ್ ನೂರ ಎಂಬತ್ತು ಜುಲೈ ಇಪ್ಪತ್ತೊಂದು ನರಗುಂದ ನವಲಗುಂದದಲ್ಲಿ ರೈತರ ಮೇಲೆ ಅಂದಿನ ಸರ್ಕಾರ ಕಾಂಗ್ರೆಸ್.